ಬಿಹಾರದಲ್ಲಿ NDA ಅಧಿಕಾರ ಹಂಚಿಕೆ ಸೂತ್ರ ಫೈನಲ್ ಆಗಿಬಿಟ್ಟಿದೆಯಾ? ಕಾರಣ ಇಲ್ಲಿ JDUಗೆ ಎಷ್ಟು ಸಚಿವ ಸ್ಥಾನ ಡಿಸೈಡ್ ಆಗಬೇಕು, BJPಗೆ ಎಷ್ಟು ಡಿಸೈಡ್ ಆಗಬೇಕು, LJPಗೆ ಎಷ್ಟು ಡಿಸೈಡ್ ಆಗಬೇಕು, ಬೇರೆ ಸಣ್ಣ ಪುಟ್ಟ ಪಾರ್ಟಿಗಳ ಸಹಕಾರ ತೊಗೊಂಡಿದ್ರೆ ಅವ್ರಿಗೆಷ್ಟು ಸಚಿವ ಸ್ಥಾನದ ಡಿಸೈಡ್ ಆಗಬೇಕಾಗುತ್ತಲ್ಲ. ಹಾಗಾಗಿ ಹಂಚಿಕೆ ಸೂತ್ರ ಅಷ್ಟು ಈಸಿ ಅಲ್ಲ, ಅಷ್ಟು ಬೇಗ ಅದು ಫೈನಲ್ ಆಗಲ್ಲ. ಯಾರಿಗೆಷ್ಟು ಸಚಿವ ಖಾತೆಗಳು, ಅಮಿತ್ ಶಾ ಅವರ ಸಭೆಯಲ್ಲಿ ಆಗಿರೋದು ಏನು? ಮಹತ್ವದ ಸಭೆಯನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನಡೆಸಿದ್ದಾರೆ. ಇಲ್ಲಿ NDA ಸಭೆಯಲ್ಲಿ BJPಯಿಂದ 15ರಿಂದ 16 ಸಚಿವರು, JDUನಿಂದ ಸುಮಾರು 14 ಸಚಿವರು. 15ರಿಂದ 16 ಸಿಂಹಪಾಲು BJPಗೆ ಹೋಗಬೇಕು ಅಂಥೇಳಿ. ತೀರಾ ಕಡಿಮೆ ಏನಿಲ್ಲ JDUಗೆ, 15-16 BJPಯಲ್ಲಿದ್ದರೆ 14 ಜನ ಸಚಿವರು JDU ಕಡೆಯಿಂದ ಆಯ್ಕೆ ಆಗುವಂಥ ಚಾನ್ಸಸ್ ಇದೆ. 19 ಸ್ಥಾನ ಪಡೆದಿರೋದು LJP. ಅದರಲ್ಲಿ 29 ಸೀಟ್ಗಳನ್ನು ಕೇಳಿದ್ದದ್ದು ಲೋಕ ಜನಶಕ್ತಿ ಪಕ್ಷದ ಚಿರಾಗ್ ಪಾಸ್ವಾನ್. 29ರಲ್ಲಿ ನಾಮಿನೇಷನ್ ಸರಿಯಾಗಿಲ್ಲ ಅನ್ನೋ ಕಾರಣಕ್ಕೆ ಒಂದು ರಿಜೆಕ್ಟ್ ಆಗಿಬಿಡುತ್ತೆ, ಅವರ ನಾಮಿನೇಷನ್ನೇ ರಿಜೆಕ್ಟ್ ಆಗಿಬಿಡುತ್ತೆ. ಉಳಿದಂಥ 28 ಸ್ಥಾನಗಳ ಪೈಕಿ 19ರಲ್ಲಿ ಗೆದ್ದದ್ದು ಚಿರಾಗ್ ಪಾಸ್ವಾನ್ ಪಾರ್ಟಿ LJP. ಈಗ ಲೋಕ ಜನಶಕ್ತಿ ಪಕ್ಷಕ್ಕೆ 3 ಮಿನಿಸ್ಟರ್ಗಿರಿ, 3 ಸಚಿವ ಸ್ಥಾನ ಸಿಗುವಂಥ ಸಾಧ್ಯತೆ ಒಂದು ಕಡೆ ಇದೆ. 5 ಸ್ಥಾನ ಪಡೆದಿರೋದು ಹಿಂದೂಸ್ತಾನಿ ಅವಾಮ್ ಮಂಚ್ ಇವರಿದ್ದಾರಲ್ಲ, ಇವರಿಗೆ 5 ಸ್ಥಾನವನ್ನು ಪಡ್ಕೊಂಡಿದ್ದಾರೆ ಇವರು. ಇವರಿಗೆ ಒಂದು ಸ್ಥಾನ ಸಿಗಬಹುದು ಇವರಿಗೆ ಅಂಥೇಳಿ, ಒಂದೇ ಒಂದು ಸಚಿವ ಸ್ಥಾನ ಸಿಗಬಹುದು ಅಂತೇಳಿ. 4 ಸ್ಥಾನ ಪಡೆದಿರುವ ರಾಷ್ಟ್ರೀಯ ಲೋಕ ಮೋರ್ಚಾಗೆ 1 ಸ್ಥಾನ ಸಿಗಬಹುದು. 6 ಶಾಸಕರಿಗೆ 1 ಸಚಿವ ಸ್ಥಾನದ ಸೂತ್ರ. ನಿಮ್ಮ ಪಾರ್ಟಿನಲ್ಲಿ 6 ಜನ ಶಾಸಕರಿದ್ದಾರೇನಪ್ಪ, 6 = 1 ಅಂತ. ಅಂದರೆ 6 ಜನಕ್ಕೆ 1, 6:1, 6:1, 6 ಜನಕ್ಕೆ 1 ಅಂತ ನಾನು ಮಾಡ್ತಾ ಇದ್ದೀನಿ. 36 ಜನ ಇದ್ದಾರ ಶಾಸಕರು, 36 ಜನಕ್ಕೆ ನೀವು 6 ಜನ ತಗೊಳ್ಳಿ, 36 ಇಷ್ಟು ಅವಾಗ 6 ಅಂತ ಬಂದ್ಬಿಡ್ತದೆ. 36 ಜನ ಶಾಸಕರಿಗೆ ನಾವು ಅನುಪಾತದ ಆಧಾರದ ಮೇರೆಗೆ 6 ಜನ ಕೊಟ್ಟಿದ್ದೀವಿ ಅಂಥೇಳಿ ಆ ಒಂದು ಸೂತ್ರವನ್ನು ಕೂಡ ಮಾಡಿರುವ ಸಾಧ್ಯತೆ ಒಂದು ಕಡೆ ಇದೆ. ಸಚಿವ ಸ್ಥಾನ BJPಗೆ 15ರಿಂದ 16, JDUಗೆ 14 ಸಚಿವ ಸ್ಥಾನ ಸಿಗಬಹುದು, ಲೋಕ ಜನಶಕ್ತಿಗೆ 3, ಹಿಂದೂಸ್ತಾನಿ ಅವಾಮ್ ಮಂಚ್ಗೆ 1 ಸ್ಥಾನ ಸಿಗಬಹುದು, ರಾಷ್ಟ್ರೀಯ ಲೋಕ ಮೋರ್ಚಾಗೆ 1 ಸ್ಥಾನ ಸಿಗಬಹುದು.